ಹಾಯ್, ಎಲ್ಲರಿಗೂ ನಮಸ್ತೆ. ಮತ್ತೆ ನಾನು ನಿಮ್ಮ ಡಾಕ್ಟರ್ ಮಹೇಶ್ ಮಾತಾಡ್ತಿರೋದು. ಇವತ್ತು ಒಂದು ತುಂಬ ಇಂಪಾರ್ಟೆಂಟ್ ಪ್ರಾಬ್ಲಮ್ನ ಇಟ್ಕೊಂಡು ನಿಮ್ಮ ಜೊತೆ ಬಂದಿದ್ದೀನಿ. ಆ ಸಮಸ್ಯೆ ಏನು ಅಂದರೆ ನರ ದೌರ್ಬಲ್ಯ. ಸೊ ಯಾರಿಗೆ ನರ ದೌರ್ಬಲ್ಯ ಬಂದಿರುತ್ತೆ ಅವ್ರಿಗೆ ಪ್ರಾಬ್ಲಮ್ ಏನಾಗಿರುತ್ತೆ ಅಂದರೆ, ಸಾಮಾನ್ಯವಾಗಿ ಕೈ ಕಾಲಲ್ಲಿ ಸಾಕಷ್ಟು ಜೋಮ್ ಬರೋ ಅಂಥದ್ದು, ಕರೆಂಟ್ ಶಾಕ್ ಹೊಡೆಯೋ ಥರ, ಇಲ್ಲ ಅಂದರೆ ಪಿನ್ ತೊಗೊಂಡು ಚುಚ್ಚೋ ಥರ, ಇಲ್ಲ ಅಂದರೆ ಕೈ ಕಾಲು ಸೆಳೆತ ಬರುತ್ತೆ, ಕೈ ಕಾಲು ಕರೆಕ್ಟಾಗಿ ಬೆರಳುಗಳ್ನ ಮತ್ತು ಕೈನ ಮುಂಗೈನ ಕರೆಕ್ಟಾಗಿ ಆಡ್ಸೋಕ್ಕಾಗಲ್ಲ, ಒಂದೇ ಥರ ಇಟ್ಕೊಂಡಿರೋ ಥರ, ಈ ಥರ ಪ್ರಾಬ್ಲಮ್ಸು ಏನಾಗುತ್ತೆ ಸೊ ಇವರಲ್ಲಿ ಬರುತ್ತೆ. ಹಾಗಾದರೆ ಈ ನರ ದೌರ್ಬಲ್ಯ ಅಂದರೆ ಏನು? ನರ ದೌರ್ಬಲ್ಯ ಆ್ಯಕ್ಚುಲಿ ಎಲ್ಲಿಂದ ಶುರು ಆಗುತ್ತೆ ಇದು ನಾವು ತಿಳ್ಕೊಬೇಕು. ಸಾಕಷ್ಟು ಜನಗಳಲ್ಲಿ ಯಾರಿಗೆ ನರ ದೌರ್ಬಲ್ಯ ಇರುತ್ತೆ ಅವ್ರಿಗೆ ತುಂಬಾನೇ ಸುಸ್ತಿರುತ್ತೆ. ಹಾಗಾದರೆ ಸುಸ್ತು ಮತ್ತು ನರ ದೌರ್ಬಲ್ಯ ಇವೆರಡಕ್ಕೂ ಕೂಡ ಏನು ಸಂಬಂಧ, ಯಾಕೆ ನಮ್ಗೆ ಈ ಥರ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗುತ್ತೆ ಅನ್ನೋದನ್ನು ನಾವು ತಿಳ್ಕೊಬೇಕು. ನೋಡಿ, ಫಸ್ಟ್ ನೀವು ನರ ದೌರ್ಬಲ್ಯ ಬಗ್ಗೆ ತಿಳ್ಕೊಬೇಕು ಅಂದರೆ ನಾವು ನರಮಂಡಲ ಬಗ್ಗೆ ತಿಳ್ಕೊಬೇಕು. ಅದನ್ನು ನಾವು ಇಂಗ್ಲೀಷಲ್ಲಿ ನರ್ವಸ್ ಸಿಸ್ಟಮ್ ಅಂತ ಕರಿತೀವಿ. ನಾವು ಎರಡು ಥರ ಡಿವಿಷನ್ ಮಾಡ್ತೀವಿ ನಮ್ಮ ನರ್ವಸ್ ಸಿಸ್ಟಮ್ನ. ಒಂದು ಸೆಂಟ್ರಲ್ ನರ್ವಸ್ ಸಿಸ್ಟಮ್ಮು, ಇನ್ನೊಂದು ಬಂದು ಪೆರಿಫೆರಲ್ ನರ್ವಸ್ ಸಿಸ್ಟಮ್ ಅಂತ ಕರಿತೀವಿ. ಸೆಂಟ್ರಲ್ ನರ್ವಸ್ ಸಿಸ್ಟಮ್ ಅಂದರೆ ಏನು ಅಂದರೆ ನಮ್ಮ ಮೆದುಳು ಅಂದರೆ ಬ್ರೈನ್ ಮತ್ತು ಸ್ಪೈನಲ್ ಕಾರ್ಡ್ ಎರಡೂ ಸೇರಿದ್ರೆ ಏನಾಗುತ್ತೆ, ಸೆಂಟ್ರಲ್ ನರ್ವಸ್ ಸಿಸ್ಟಮ್ ಅಂತ ಕರಿತೀವಿ. ಪೆರಿಫೆರಲ್ ನರ್ವಸ್ ಸಿಸ್ಟಮ್ ಅಂದರೆ ನೋಡಿ, ಈ ಬ್ರೈನಿಂದ ಸಾಮಾನ್ಯವಾಗಿ ಬೆನ್ಮೂಳೆ ಬಂದಿರುತ್ತೆ, ಕರೆಕ್ಟ್ ಅಲ್ವಾ? ಈ ಸ್ಪೈನಲ್ ಕಾರ್ಡ್ ಸುತ್ತ ಏನಾಗಿರುತ್ತೆ ಅಂದರೆ ನರಗಳು ಹೋಗಿರುತ್ತೆ. ಅಂದರೆ ಬ್ರೈನಲ್ಲಿ ಏನು ಇನ್ಫಾರ್ಮೇಷನ್ ಕ್ರಿಯೇಟ್ ಆಗಿರುತ್ತೆ, ಬ್ರೈನಲ್ಲಿ ಕ್ರಿಯೇಟ್ ಆಗಿರುವಂಥ ಇನ್ಫಾರ್ಮೇಷನ್ನ ಏನು ಮಾಡುತ್ತೆ, ಪ್ರತಿಯೊಂದು ಅಂಗಾಂಗ ಅಂದರೆ ನಮ್ಮ ಎದೆ, ಸೊಂಟ, ಕಾಲು, ಕುತ್ತಿಗೆ, ಕೈಗಳಿಗೆ ಎಲ್ಲದಕ್ಕೂ ಕೂಡ ಪಾಸ್ ಮಾಡುವಂಥ ಇನ್ಫಾರ್ಮೇಷನ್ ಎಲ್ಲಿಂದ, ಮೆದುಳಿಂದ, ಬ್ರೈನಿಂದ ಇನ್ಫಾರ್ಮೇಷನ್ ಪಾಸ್ ಆಗಬೇಕು ಅಂದರೆ ನಮ್ಮ ಸ್ಪೈನಲ್ ಕಾರ್ಡಲ್ಲಿ ಏನಾಗುತ್ತೆ, ನಮಗೆ ಸ್ಪೈನಲ್ ನರ್ವ್ಸ್ ಬರುತ್ತೆ, ಸರಿನಾ? ಸೊ ಈ ಸ್ಪೈನಲ್ ನರ್ವ್ಸ್, ಈ ನರ್ವ್ಸ್ನೇ ನಾವೇನು ಹೇಳ್ತೀವಿ, ನರ ಅಂತ ಕರಿತೀವಿ. ಈಗ ನರಗಳಲ್ಲಿ ನಮಗೆ ಮೂರು ವಿಧ ಇದಾವೆ. ಒಂದು ಸೆನ್ಸರಿ ನರ್ವ್ಸ್ ಅಂತ ಕರಿತೀವಿ, ಇನ್ನೊಂದು ಮೋಟಾರ್ ನರ್ವ್ಸ್ ಅಂತೀವಿ, ಇನ್ನೊಂದು ಅಟಾನಮಸ್ ನರ್ವ್ಸ್ ಅಂತ ಕರಿತೀವಿ. ಸೆನ್ಸರಿ ನರ್ವ್ಸ್ ಅಂದ್ರೆ ಸಾಮಾನ್ಯವಾಗಿ ಸೆನ್ಸರಿ ನರ್ವ್ಸ್ ಏನು ಮಾಡುತ್ತೆ ಅಂದರೆ, ಈ ಸೆನ್ಸರಿ ನರ್ವ್ಸ್ ನಮ್ಮ ಸೆನ್ಸರಿ ಆರ್ಗನ್ಸ್ಗೆ ಇನ್ಫಾರ್ಮೇಷನ್ನ ಬ್ರೈನಿಂದ ಕೊಡುತ್ತೆ. ಈ ಸೆನ್ಸರಿ ನರ್ವ್ಸಲ್ಲಿ ಏನಾದರೂ ಪ್ರಾಬ್ಲಮ್ ಆಗಿತ್ತು ಅಂದರೆ ನೋಡಿ, ನಮ್ಮ ಕೈ ಕಾಲುಗಳಲ್ಲಿ ಸೂಜಿ ಚುಚ್ಚಿದಂಗಾಗೋದು, ಕರೆಂಟ್ ಶಾಕ್ ಹೊಡೆದಂಗಾಗೋದು, ಸೆಳೆತ ಆಗುವಂಥದ್ದು, ಹೊಡೆತ ಬರೋವಂಥದ್ದು, ಯಾವುದಾದ್ರೂ ನೀವು ವಸ್ತುನ ಇಟ್ಕೊಳಕ್ಕೆ ಹೋದರೆ ಅದನ್ನು ನಾವು ಕರೆಕ್ಟಾಗಿ ಇಟ್ಕೊಳಕ್ಕಾಗಲ್ಲ, ಆ ಸ್ಟೆಬಿಲಿಟಿ ನಮಗೆ ಬರಲ್ಲ. ಇದಕ್ಕೆ ಕಾರಣ ಏನು ಅಂದರೆ ಈ ಸೆನ್ಸರಿ ನರ್ವ್ಸು, ಸರಿನಾ? ನಮ್ಮ ಬೆನ್ನು ಮೂಳೆಯಿಂದನೇ ಬಂದಿರುವಂಥ ನರಗಳಲ್ಲಿ ಸಾಕಷ್ಟು ವಿಧ ಇದೆ. ಅದರಲ್ಲಿ ಒಂದು ವಿಧ ಏನಾಗುತ್ತೆ, ನಮ್ಮ ಕೈ ಕಾಲುಗಳಿಗೆ ಬ್ರೈನಿಂದ ಇನ್ಫಾರ್ಮೇಷನ್ ಕೊಡುವಂಥ ನರಗಳು ಇವು ಏನಾದರೂ ವೀಕ್ ಆಗಿತ್ತು ಅಂದರೆ ನಮಗೆ ಈ ಥರ ಸಿಂಪ್ಟಮ್ಸ್ ಬರುತ್ತೆ. ಇನ್ನೊಂದು ಮೋಟಾರ್ ನರ್ವ್ಸ್ ಅಂತ ಬರುತ್ತೆ. ಇವೇನು ಮಾಡುತ್ತೆ ಅಂದರೆ ನಮ್ಮ ಮೆದುಳಿಂದ ನಮ್ಮ ಮಾಂಸಖಂಡಗಳಿಗೆ ಏನು ಮಾಡುತ್ತೆ, ಇನ್ಫಾರ್ಮೇಷನ್ ಕೊಡುತ್ತೆ. ಇದನ್ನು ನಾವು ಮೋಟಾರ್ ನರ್ವ್ಸ್ ಅಂತ ಕರಿತೀವಿ. ಈ ಮೋಟಾರ್ ನರ್ವ್ಸಲ್ಲಿ ಏನಾದರೂ ಪ್ರಾಬ್ಲಮ್ ಆಗಿದ್ದರೆ ಮೋಸ್ಟ್ ಪ್ರಾಬಬಲಿ ನಮಗೆ ಈ ಮಾಂಸಖಂಡಗಳು ವೀಕ್ನೆಸ್ ಬರುತ್ತೆ, ಸರಿನಾ?
ಮತ್ತು ಈ ಮಾಂಸಖಂಡಗಳಲ್ಲಿ ಕ್ರ್ಯಾಂಪ್ಸ್ ಆಗುತ್ತೆ, ಮಾಂಸಖಂಡ ಕಾಂಟ್ರಾಕ್ಷನ್, ಓವರ್ ಕಾಂಟ್ರಾಕ್ಷನ್ ಆಗುತ್ತೆ. ಒಂದ್ಸರಿ ಏನಾದ್ರು ಓವರ್ ಕಾಂಟ್ರಾಕ್ಷನ್ ಆಯಿತು ಅಂದರೆ ಹಾಗೆ ಮಾಂಸ ಏನಾಗುತ್ತೆ, ಇಟ್ಕೊಂಡ್ಬಿಡುತ್ತೆ, ಮತ್ತೆ ಅದು ನಾರ್ಮಲ್ ಸ್ಟೇಟ್ ರಿಲ್ಯಾಕ್ಸೇಷನ್ ಆಗೋದಿಲ್ಲ. ಆಮೇಲೆ ನಮಗೆ ಗೊತ್ತಿಲ್ದಂಗೆ ಏನಾಗುತ್ತೆ, ಮಾಂಸಖಂಡ ಒಡ್ಕೊಳಕ್ಕೆ ಶುರು ಆಗ್ತಾ ಇರುತ್ತೆ ನೋಡಿ, ಕರೆಕ್ಟ್. ಇದು ಹೈಪರ್ ಸ್ಟಿಮ್ಯುಲಸ್ ಅಂತ ಕರಿತೀವಿ ನಾವು. ಇದಕ್ಕೆ ಕಾರಣ ಏನು ಅಂದರೆ ನಮ್ಮ ಮೋಟಾರ್ ನರ್ವ್ಸ್ ಇದೆಯಲ್ಲ, ಈ ಮೋಟಾರ್ ನರ್ವ್ಸ್ ಏನಾದ್ರು ಡ್ಯಾಮೇಜ್ ಆದರೆ ಮಾಂಸಖಂಡಗಳಿಗೆ ಸರಿಯಾಗಿ ಇನ್ಫಾರ್ಮೇಶನ್ ಕೊಡೋದಿಲ್ಲ. ಇನ್ನೊಂದು ಆಟೋನಮಸ್ ನರ್ವ್ಸ್ ಅಂತ ಕರಿತೀವಿ, ಸರಿನಾ? ಇದು ಮಿಕ್ಸ್ಡ್ ನರ್ವ್ಸ್. ಸಾಮಾನ್ಯವಾಗಿ ಆಟೋನಮಸ್ ನರ್ವ್ಸ್ ನಿಮ್ಗೆ ಏನಾದ್ರು ಡ್ಯಾಮೇಜ್ ಆಯಿತು ಅಂದರೆ ನಮಗೆ ಈ ಡೈಜೆಷನ್ ಕರೆಕ್ಟಾಗಿ ಆಗಲ್ಲ, ಸರಿನಾ? ಹಾಗೆ ನಮಗೆ ಬೇರೆ ಬೇರೆ ಥರ ಫಿಸಿಯೋಲಾಜಿಕಲ್ ಫಂಕ್ಷನ್ಸ್ ವೇರಿ ಆಗ್ತಾ ಬರುತ್ತೆ ಈ ಆಟೋನಮಸ್ ನರ್ವ್ಸ್ ಏನಾದ್ರು ಡ್ಯಾಮೇಜ್ ಆಯಿತು ಅಂದರೆ. ಈಗ ನಮಗೆ ಕಾಡೋಂಥ ಪ್ರಶ್ನೆ ಏನು ಅಂದರೆ, ಯಾಕೆ ಈ ನರ್ವ್ಸಲ್ಲಿ ಪ್ರಾಬ್ಲಮ್ ಆಗುತ್ತೆ? ಈಗ ನರ್ವ್ಸ್ ಅಂದರೆ ಏನು ನೋಡಿ, ನರಕೋಶ ಅಂತ ಕರಿತೀವಿ. ಇಂಗ್ಲೀಷಲ್ಲಿ ನಾವು ಅದನ್ನು ನ್ಯೂರಾನ್ಸ್ ಅಂತ ಕರಿತೀವಿ. 300 ಬಿಲಿಯನ್ ನ್ಯೂರಾನ್ಸ್ ಇರುತ್ತೆ, ಅಂದರೆ ನರಕೋಶ ಇರುತ್ತೆ ನಮ್ಮ ಬ್ರೈನಲ್ಲಿ. ಹಾಗಾಗಿ ಬ್ರೈನಿಂದ ಮತ್ತೆ ಇನ್ಫಾರ್ಮೇಷನ್ ಕ್ಯಾರಿ ಮಾಡುವಂಥದ್ದು ಇದೇ ಒಂದು ಈ ಸೆನ್ಸಾರಿ ಮೋಟಾರ್ ನ್ಯೂರಾನ್ಸಿಂದ, ಇಂಟರ್ ನ್ಯೂರಾನ್ಸ್ ಅಂತಲೂ ಕರಿತೀವಿ ನಾವು. ಇವೇನಾಗುತ್ತೆ, ಒಂದೊಂದು ನರಕೋಶ ಒಂದಕ್ಕೊಂದು ಸೇರಿ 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 ಏನಾಗಿರುತ್ತೆ, ಜಾಯಿನ್ ಹಾಕ್ಕೊಂಡು ಬಂದಿರುತ್ತೆ, ಸರಿನಾ? ಸೊ ಅದೇನಾಗುತ್ತೆ, ಬ್ರೈನಿಂದ ಇನ್ಫಾರ್ಮೇಷನ್ ಬರೋದೆಲ್ಲ ಏನಾಗುತ್ತೆ, ಈ ನ್ಯೂರಾನ್ಸ್ ಎಲ್ಲ ಕಲೆಕ್ಟ್ ಮಾಡಿಕೊಂಡು ಯಾವ್ಯಾವ ಅಂಗಾಂಗ ಕೊಡಬೇಕು ಅದಕ್ಕೆಲ್ಲ ಪಾಸ್ ಮಾಡ್ತಾ ಇರುತ್ತೆ. ಇದು ತುಂಬ ಇಂಪಾರ್ಟೆಂಟ್ ವಿಷಯ. ಸೊ ಈಗ ನೋಡಿ, ಈಗ ಸಾಮಾನ್ಯವಾಗಿ ನಮಗೆ ನರ ದೌರ್ಬಲ್ಯ ಯಾಕೆ ಬರುತ್ತೆ ಅಂದರೆ, ಈಗ ನಾನು ಹೇಳಿದೆ ಅಲ್ವಾ ನಿಮಗೆ, ನ್ಯೂರಾನ್ಸ್ ಅಂತ ಕರಿತೀವಿ, ಇಲ್ಲ ನರಕೋಶ ಅಂತ ಕರಿತೀವಿ. ಈ ನರಕೋಶದಲ್ಲಿ ಒಂದು ಮೈಲಿನ್ ಶೀತ್ ಅಂತ ಇರುತ್ತೆ, ಅದು ಇನ್ಸುಲೇಟರ್ ಆಗಿ ಆ್ಯಕ್ಟ್ ಮಾಡುತ್ತೆ. ಇದು ಸ್ಪಿಂಗೋಮೈಲಿನ್ ಅಂತ ಒಂದು ಬಯೋಕೆಮಿಕಲ್ ಕಾಂಪೊನೆಂಟ್ ಅದ್ರ ಸುತ್ತ ಇರುತ್ತೆ. ಅಂದರೆ ಈ ಸ್ಪಿಂಗೋಮೈಲಿನ್ ಫಾರ್ಮೇಷನ್ ಆಗಬೇಕು ಅಂದರೆ ಮೋಸ್ಟ್ ಪ್ರಾಬಬ್ಲಿ ವೈಟಮಿನ್ಸ್ ಬೇಕಾಗುತ್ತೆ. ವೈಟಮಿನ್ಸ್ ಏನಾದ್ರು ಲ್ಯಾಕ್ ಆಯಿತು ಅಂದರೆ ಈ ನರಕೋಶ ಇನ್ನೊಂದು ನರಕೋಶಕ್ಕೆ ಕರೆಕ್ಟಾಗಿ ಸಿಗ್ನಲ್ನ ತಲುಪ್ಸಕ್ಕಾಗಲ್ಲ. ಈ signal or message or nerve impulse ಅಂತ ಕರಿತೀವಿ. ಇದು ಕರೆಕ್ಟಾಗಿ ನಮ್ಮ ಅಂಗಾಂಗಗಳಿಗೆ ಏನಾದರೂ ಸಪ್ಲೈ ಆಗಿಲ್ಲ ಅಂದಾಗೆ ಆ ಅಂಗಾಂಗಗಳು ಕರೆಕ್ಟಾಗಿ ಕೆಲಸ ಮಾಡಲ್ಲ, ಅದು ಇಂಪಾರ್ಟೆಂಟು. ಮತ್ತೆ ಒಂದು ನರಕೋಶ ಇನ್ನೊಂದು ನರಕೋಶಕ್ಕೆ ಈ ಸಿಗ್ನಲ್ನ ಪಾಸ್ ಮಾಡೋದು ಅಂತ ಹೇಳಿದ್ನಲ್ಲ, ಈ ಸಿಗ್ನಲ್ ಯಾವಾಗಲೂ ಕೂಡ ಒಂದು ಕೆಮಿಕಲ್ ರೂಪದಲ್ಲಿ ಇರುತ್ತೆ. ಅದನ್ನು ನಾವು ನ್ಯೂರೋ ಟ್ರಾನ್ಸ್ಮಿಟರ್ ಅಂತ ಕರಿತೀವಿ. ಈ ನ್ಯೂರೋ ಟ್ರಾನ್ಸ್ಮಿಟರ್ ಕೂಡ ಕರೆಕ್ಟಾಗಿ ಉತ್ಪಾದನೆ ಆಗಬೇಕು ಅಂದರೆ ನಮಗೆ ವೈಟಮಿನ್ಸ್ ಬೇಕು. ಅಂದರೆ ಎರಡು ಇಂಪಾರ್ಟೆಂಟು. ಒಂದು ನರಕೋಶದ ಸುತ್ತ ಒಂದು ಮೈಲಿನ್ ಶೀತ್ ಇರುತ್ತೆ, ಕರೆಕ್ಟ್ ಅಲ್ವಾ? ಈ ಮೈಲಿನ್ ಶೀತ್ ಏನಾದರೂ ಡ್ಯಾಮೇಜ್ ಆಗಿದ್ರೆ ಸಾಮಾನ್ಯವಾಗಿ ನಮಗೆ ನರ ದೌರ್ಬಲ್ಯ ಬರುತ್ತೆ. ಮತ್ತು ಇನ್ನೊಂದು ಏನು ಅಂದರೆ, ಸೊ ನಾನು ನ್ಯೂರೋ ಟ್ರಾನ್ಸ್ಮಿಟರ್ಸ್ ಅಂತ ಹೇಳಿದೆ, ಇದರಲ್ಲಿ ಏನಾದರೂ ಪ್ರೊಡಕ್ಷನ್ ಏನಾದರೂ ಕಡಿಮೆ ಆಯಿತು ಅಂದರೆ ಅದರಿಂದನೂ ಕೂಡ ನಮಗೆ ನರ ದೌರ್ಬಲ್ಯ ಬರುವಂಥ ಚಾನ್ಸಸ್ ಇರುತ್ತೆ. ಸೊ ಇದೆಲ್ಲದಕ್ಕೂ ಕಾರಣ ನಮಗೆ ಈ 6 ಇಂಪಾರ್ಟೆಂಟ್ ಸೂಪರ್ ವೈಟಮಿನ್ಸ್ನ ನೀವೇನಾದರೂ ಕರೆಕ್ಟಾಗಿ ತೊಗೊಂಡ್ರೆ 100% ನಮಗೆ ಸುಸ್ತು ಮತ್ತು ನರ ದೌರ್ಬಲ್ಯ ಎರಡೂ ಕೂಡ ಕಡಿಮೆ ಆಗುವಂಥ ಚಾನ್ಸಸ್ ತುಂಬ ಇದೆ. ವೈಟಮಿನ್ ಡಿಫಿಷಿಯನ್ಸಿ ಆಯಿತು ಅಂದರೆ ನಮಗೆ ಕರೆಕ್ಟಾಗಿ ಏನಾಗುತ್ತೆ, ಈ ನರ ಕರೆಕ್ಟಾಗಿ ಇನ್ಫಾರ್ಮೇಷನ್ನ ಬೇರೆ ಬೇರೆ ಅಂಗಾಂಗಕ್ಕೆ ಕೊಡೋದಿಲ್ಲ. ಮತ್ತು ನರ್ವ್ ಟ್ರಾನ್ಸ್ಮಿಟರ್ ಅಂದರೆ ನ್ಯೂರೋ ಟ್ರಾನ್ಸ್ಮಿಟರ್ಸ್ನ ಪ್ರೊಡಕ್ಷನ್ ಮಾಡೋದಿಲ್ಲ. ಮತ್ತು ಇನ್ನೊಂದು ಏನು ಪ್ರಾಬ್ಲಮ್ ಆಗುತ್ತೆ ವೈಟಮಿನ್ ಡಿಫಿಷಿಯನ್ಸಿ ಇತ್ತು ಅಂದರೆ, ನಮಗೆ ಒಂದೊಂದು ಸರಿ ನಮ್ಮ ನರಕೋಶಕ್ಕೆ ಡ್ಯಾಮೇಜ್ ಆದಾಗ ಸೆಲ್ಫ್ ರಿಪೇರ್ ಮಾಡ್ಕೊಳ್ಳುವಂಥ ಕೆಪಾಸಿಟಿ ಅದಕ್ಕೆ ಬರೋದಿಲ್ಲ. ಹಾಗಾಗಿ ನಮಗೆ ಈ 6 ಇಂಪಾರ್ಟೆಂಟ್ ವೈಟಮಿನ್ಸ್ ನಾನು ಇವತ್ತು ಏನು ಹೇಳ್ತೀನಿ, ಈ ವೈಟಮಿನ್ಸು ನಿಮಗೆ ಸರಿಯಾದ ಪ್ರಮಾಣದಲ್ಲಿ ನಿಮ್ಮ ದೇಹಕ್ಕೆ ಸಿಗಬೇಕಾಗುತ್ತೆ. ಯಾವಾಗ ನಿಮಗೆ ವೈಟಮಿನ್ ಡಿಫಿಷಿಯನ್ಸಿ ಆಗುತ್ತೆ ಆವಾಗ ನಮಗೆ ಈ ಥರ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗುತ್ತೆ. ಈಗ ಫಸ್ಟು ವೈಟಮಿನ್ಸ್ ನಾವು ಬರೋಣ. ವೈಟಮಿನ್ B12 ಅಂತ ಕರಿತೀವಿ. ಅದನ್ನು ಇಂಗ್ಲೀಷಲ್ಲಿ ನಾವು ಸೈನೋಕೊಬಾಲ್ಮಿನ್ ಅಂತ ಕರಿತೀವಿ. ನರಕೋಶದ ಸುತ್ತ ಏನಾಗುತ್ತೆ, ಒಂದು ಮೈಲಿನ್ ಶೀತ್ ಅಂತ ಇರುತ್ತೆ. ಈ ಮೈಲಿನ್ ಶೀತ್ನ ಪ್ರೊಡಕ್ಷನ್ ಮಾಡಬೇಕು ಅಂದರೆ ವೈಟಮಿನ್ B12 ತುಂಬ ಇಂಪಾರ್ಟೆಂಟ್. ಮೈಲಿನ್ ಶೀತ್ ಏನಾದರೂ ಪ್ರೊಡಕ್ಷನ್ ಆಗಲಿಲ್ಲ, ಇದು ಇನ್ಸುಲೇಟರ್ ಆಗಿ ಆ್ಯಕ್ಟ್ ಮಾಡುತ್ತೆ. ಆಗಿಲ್ಲ ಅಂತಂತ ಆದರೆ ಒಂದು ನರಕೋಶ ಅದರಲ್ಲಿರುವಂಥ ಇನ್ಫಾರ್ಮೇಷನ್ನು ಇನ್ನೊಂದು ನರಕೋಶಕ್ಕೆ ಕಳಿಸೋದನ್ನ ಏನು ಮಾಡ್ಕೊಳ್ಳುತ್ತೆ, ಡಿಲೇ ಮಾಡುತ್ತೆ, ತಡ ಮಾಡುತ್ತೆ. ಆವಾಗಲೇ ನಮಗೆ ಈ ಥರ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗುವಂಥದ್ದು. ಅದು ನೋವು ಡ್ಯಾಮೇಜ್ ಅಂತಾನೆ ನಾವು ಕನ್ಸಿಡರ್ ಮಾಡಬೇಕಾಗುತ್ತೆ. ಕೈ ಕಾಲಲ್ಲಿ ಕರೆಕ್ಟ್ ಅಲ್ವಾ, ಹೊಡೆತ ಸೆಳೆತ, ಕರೆಂಟ್ ಶಾಕ್ ಹೊಡೆದಂಗೆ ಆಗೋದು, ಪಿನ್ ತಂದು ಚುಚ್ಚೋ ಥರ ಆಗೋದು, ಈ ಪ್ರಾಬ್ಲಮ್ಸ್ ಯಾರಿಗೆ ಬರುತ್ತೆ ಅಂದರೆ ನರಗಳಲ್ಲಿ ಅಂದರೆ ನರಕೋಶದಲ್ಲಿ ಮೈಲಿನ್ ಶೀತ್ ಏನಾದರೂ ಡ್ಯಾಮೇಜ್ ಆದರೆ, ಈ ಮೈಲಿನ್ ಶೀತ್ ಏನಕ್ಕೆ ಡ್ಯಾಮೇಜ್ ಆಗುತ್ತೆ ಅಂದರೆ ನಿಮ್ಮ ದೇಹಕ್ಕೆ ವೈಟಮಿನ್ B12 ಕರೆಕ್ಟಾಗಿ ಸಿಕ್ಕಿಲ್ಲ ಅಂದರೆ ಈ ಥರ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ. ಮತ್ತು ಈ ವೈಟಮಿನ್ B12 ನಮ್ಮ RBC ಅಂದರೆ ರೆಡ್ ಬ್ಲಡ್ ಸೆಲ್ ಅಂದರೆ ಕೆಂಪು ರಕ್ತ ಕಣಗಳು, ಇದು ಪ್ರೊಡಕ್ಷನ್ಗೂ ಕೂಡ ಈ ವೈಟಮಿನ್ B12 ನಮಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಬಟ್ ಈಗ ಈ ವೈಟಮಿನ್ B12 ನಮಗೆ ಎಲ್ಲಿ ಸಿಗುತ್ತೆ ಅಂದರೆ ಸಾಕಷ್ಟು ಪದಾರ್ಥದಲ್ಲಿ ಸಿಗುತ್ತೆ. ಮೀನಲ್ಲಿ ತುಂಬ ರಿಚ್ ಆಗಿರುತ್ತೆ ವೈಟಮಿನ್ B12. ಈ ಸಾಲ್ಮನ್ನು ಮತ್ತು ಶೆಲ್ ಫಿಶ್ಶು ಈ ಥರ ಮೀನುಗಳಲ್ಲಿ ತಿಂದರೆ ನೀವು ಏನಾಗುತ್ತೆ, ನಮಗೆ ಈ ವೈಟಮಿನ್ B12 ಯಥೇಚ್ಛವಾಗಿ ಸಿಗುತ್ತೆ. ಸೊ ಮತ್ತು ಯಾರು ಮೊಟ್ಟೆ ತಿನ್ನೋರು ಇರ್ತಾರೆ ಅವರು ಎಗ್ ಯಾಕ್ ಅಂದರೆ ನಿಮಗೆ ಹಳದಿ ಕಲರ್ ಇರುತ್ತೆ ಅಲ್ವಾ ಮೊಟ್ಟೆಯಲ್ಲಿ, ಅದರಲ್ಲಿ ವೈಟಮಿನ್ B12 ಯಥೇಚ್ಛವಾಗಿರುತ್ತೆ. ಮತ್ತು ಗ್ರೀನ್ ಲೀವ್ಸು, ಸಾಮಾನ್ಯವಾಗಿ ಪಾಲಕ್ ಸೊಪ್ಪಲ್ಲಿ ವೈಟಮಿನ್ B12, ನುಗ್ಗೆಕಾಯಿ ಸೊಪ್ಪು ಮತ್ತು ಪಾಲಕ್ ಸೊಪ್ಪು, ಇದನ್ನು ನಾವು ಯಥೇಚ್ಛವಾಗಿ ತಿಂದರೆ ನಿಮಗೆ ವೈಟಮಿನ್ B12 ಚೆನ್ನಾಗಿ ಸಿಗುತ್ತೆ. ಇನ್ನೊಂದು ಇಂಪಾರ್ಟೆಂಟ್ ಏನಂದರೆ ಮಿಲ್ಕ್ ಆ್ಯಂಡ್ ಮಿಲ್ಕ್ ಪ್ರಾಡಕ್ಟ್ಸ್ ಹಾಲಲ್ಲಿ ಸಿಗುತ್ತೆ. ಮಿಲ್ಕ್ ಪ್ರಾಡಕ್ಟ್ಸ್ ಅಂದರೆ ನಿಮಗೆ ಗೊತ್ತಿದೆ, ಮೊಸರು ಕರ್ಡ್ ಆಗಿರ್ಬೋದು, ಯೋಗಾಟ್ ಆಗಿರ್ಬೋದು, ಚೀಸ್ ಆಗಿರ್ಬೋದು, ಇಲ್ಲಾಂದರೆ ಪನ್ನೀರ್, ಕರೆಕ್ಟ್ ಅಲ್ವಾ? ಈ ಥರ ಮಿಲ್ಕ್ ಪ್ರಾಡಕ್ಟ್ಸ್ನ ನೀವು ಜಾಸ್ತಿ ತಿನ್ನೋಕ್ಕೆ ಶುರು ಮಾಡಿ, ವೈಟಮಿನ್ B12 ನಮಗೆ ಚೆನ್ನಾಗಿ ಸಿಗುತ್ತೆ. ಈಗ ಇನ್ನೊಂದು ತುಂಬ ಇಂಪಾರ್ಟೆಂಟ್ ವೈಟಮಿನ್ ಯಾವುದು ಅಂದರೆ ವೈಟಮಿನ್ ಡಿ. ಇದನ್ನು ನಾವು ಸನ್ಶೈನ್ ವೈಟಮಿನ್ ಅಂತಂತ ಕರಿತೀವಿ.
ಇದು ನಮಗೆ ತುಂಬ ಇಂಪಾರ್ಟೆಂಟು. ಯಾಕಂದರೆ ವೈಟಮಿನ್ ಡಿ ಇಲ್ಲ ಅಂದರೆ ಸಾಕಷ್ಟು ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ. ಒಂದು ಪ್ರಾಬ್ಲಮ್ ಏನು ಅಂದರೆ ನಮ್ಮ ನ್ಯೂರೋ ಟ್ರಾನ್ಸ್ಮಿಟರ್ಸ್ ಪ್ರೊಡಕ್ಷನ್ ಆಗೋದಿಲ್ಲ ವೈಟಮಿನ್ ಡಿ ಇಲ್ಲ ಅಂದರೆ. ಅದು ತುಂಬ ಇಂಪಾರ್ಟೆಂಟು. ನ್ಯೂರೋ ಟ್ರಾನ್ಸ್ಮಿಟರ್ಸ್ ಅಂದರೆ ನಮಗೆ ಡೋಪಮೈನು, ಗಾಬಾ, ಸೆರೋಟೊನಿನ್, ಅಸಿಟೈಲ್ ಕೊಲೈನ್ ಈ ಥರ ಎಲ್ಲ ಡಿಫ್ರೆಂಟ್ ನ್ಯೂರೋ ಟ್ರಾನ್ಸ್ಮಿಟರ್ಸ್ ಬರುತ್ತೆ. ಇದನ್ನ ಏನು ಮಾಡುತ್ತೆ, ಇದು ಏನು ಬ್ರೈನಲ್ಲಿ ಉತ್ಪತ್ತಿ ಆಗುತ್ತೆ ಇನ್ಫಾರ್ಮೇಷನ್, ಅದನ್ನು ಕೆಮಿಕಲ್ ಆಗಿ ಕನ್ವರ್ಟ್ ಆಗಿ ಒಂದು ನರಕೋಶದಿಂದ ಇನ್ನೊಂದು ನರಕೋಶಕ್ಕೆ ಪಾಸ್ ಮಾಡುತ್ತೆ. ಈ ಕೆಮಿಕಲೇ ನಾವು ನ್ಯೂರೋ ಟ್ರಾನ್ಸ್ಮಿಟರ್ ಅಂತ ಕರಿತೀವಿ. ನಿಮ್ಗೆ ಏನಾದರೂ ವೈಟಮಿನ್ ಡಿ ಸಾಮಾನ್ಯವಾಗಿ ಡಿಫಿಷಿಯೆಂಟ್ ಆಯಿತು ಅಂದರೆ ನಮಗೆ ನ್ಯೂರೋ ಟ್ರಾನ್ಸ್ಮಿಟರ್ ಪ್ರೊಡಕ್ಷನ್ ಕಡಿಮೆ ಆಗುತ್ತೆ. ಅದರಿಂದನೂ ಕೂಡ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗುತ್ತೆ. ಎಳೆ ಬಿಸಿಲು ಅಂದರೆ ಏನು, ನಿಮಗೆ ಒಂದು 6:30ರಿಂದ 7 ಗಂಟೆ ತನಕ ಏನು ಸೂರ್ಯಕಿರಣ ಬರುತ್ತೆ, ಅದರಲ್ಲಿ ಈ ಅಲ್ಟ್ರಾ ವೈಲೆಟ್ ರೇ ಬಿ ಅಂತ ಒಂದು ರೇ ಇರುತ್ತೆ. ಆ ರೇ ನಿಮ್ಮ ಮಾಂಸಖಂಡಗಳಿಗೆ ಅಂದರೆ ನಿಮ್ಮ ದೇಹಕ್ಕೆ ಎಕ್ಸ್ಪೋಸ್ ಆಯಿತು ಅಂದರೆ ನಿಮಗೆ ವೈಟಮಿನ್ ಡಿ ನಿಮ್ಮ ದೇಹದಲ್ಲಿ ಸೃಷ್ಟಿ ಆಗಕ್ಕೆ ಶುರು ಆಗುತ್ತೆ. ಕರೆಕ್ಟಾ? ಹಾಗಾಗಿ ಆಗಿನ ಕಾಲದಲ್ಲಿ ಮಗುನ ತಗೊಂಬಂದು ಎಳೆ ಬಿಸಿಲು ಕಾಯಿಸೋರು ಬೆಳಗ್ಗೆ ಮತ್ತು ಸಾಯಂಕಾಲ. ಸೊ ಅದು ತುಂಬ ಇಂಪಾರ್ಟೆಂಟ್. ಹಾಗಾಗಿ ವೈಟಮಿನ್ ಡಿ ಸಾಮಾನ್ಯವಾಗಿ ನಮಗೆ ಫುಡ್ಡಲ್ಲಿ ಸಿಗೋದು ತುಂಬ ಕಡಿಮೆ. ಹಾಗಾಗಿ ನೀವು ಬೆಳಗ್ಗೆ ಎದ್ದಿದ ತಕ್ಷಣ ಒಂದು 6:30ರಿಂದ 7 ಗಂಟೆ ತನಕ ಏನು ಎಳೆ ಬಿಸಿಲು ಬರುತ್ತೆ, ಸೊ ವಾರಕ್ಕೆ ಒಂದು 3 ಸರಿ ಕರೆಕ್ಟಾ ಒಂದು ಅರ್ಧ ಅರ್ಧ ಗಂಟೆ ನೀವು ಎಳೆ ಬಿಸಿಲಲ್ಲಿ ನಿಮ್ಮ ದೇಹನ ಎಕ್ಸ್ಪೋಸ್ ಮಾಡಿ, ತುಂಬ ಇಂಪಾರ್ಟೆಂಟು. ಹಾಗಾಗಿ ನಿಮಗೆ ಅದನ್ನ ಹೇಳಿದ್ರೆ ನಿಮಗೆ ಬೇರೆ ಊಟದಲ್ಲಿ ವೈಟಮಿನ್ ಡಿ ಸಿಗೋದು ಕಷ್ಟ. ಮೋಸ್ಟ್ ಪ್ರಾಬಬ್ಲಿ ಫಾರ್ಟಿಫೈಡ್ ಫುಡ್ ಅಂತ ಕರಿತೀವಿ. ವೈಟಮಿನ್ ಡಿನ ಬೇರೆ ಕಡೆ ಸಿಗೋದನ್ನು ಎಕ್ಸ್ಟ್ರಾಕ್ಟ್ ಮಾಡಿ ಈ ಏನು ಮಾಡಿರ್ತೀವಿ ನಾವು ಬೇರೆ ಬೇರೆ ಫುಡ್ಡಲ್ಲಿ ನಾವು ಈ ಕಾರ್ನ್ ಫ್ಲೇಕ್ಸ್ ಆಗಿರ್ಬೋದು, ಈ ಓಟ್ಸ್ ಆಗಿರ್ಬೋದು, ಇಲ್ಲಾಂದರೆ ಮಶ್ರೂಮ್ಸ್, ಕೆಲವು ಮಶ್ರೂಮ್ಸ್ ಬರುತ್ತೆ, ಶಿಟಾಕಿ ಈ ಥರ ಮಶ್ರೂಮ್ಸ್ ಎಲ್ಲ ಬರುತ್ತೆ. ಇಂಥ ಮಶ್ರೂಮ್ಸಲ್ಲಿ ನಿಮಗೆ ವೈಟಮಿನ್ ಡಿ ಸಿಗುತ್ತೆ. ನೆಕ್ಸ್ಟ್ ಇಂಪಾರ್ಟೆಂಟ್ ವೈಟಮಿನ್ ಬಂದು ವೈಟಮಿನ್ B6. ಇದು ನಾವು ಪಿರಿಡಾಕ್ಸಿನ್ ಅಂತ ಕರಿತೀವಿ. ಇದು ನಮಗೆ ತುಂಬ ಇಂಪಾರ್ಟೆಂಟು. ಯಾಕೆ ಅಂದರೆ ಇದು ಕೂಡ ನಮಗೆ neurotransmitters, especially serotonin, GABA, dopamine, ಅರ್ಥ ಆಯ್ತಲ್ಲ? ಸೊ ಈ ಥರ ನ್ಯೂರೋ ಟ್ರಾನ್ಸ್ಮಿಟರ್ಸ್ನ ಪ್ರೊಡಕ್ಷನ್ ಆಗೋಕ್ಕೆ ಈ ವೈಟಮಿನ್ B6 ನಮಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಈ ವೈಟಮಿನ್ B6 deficient ಇರುತ್ತೆ, ಅವ್ರಿಗೆ ತುಂಬಾ ಸುಸ್ತಾಗಕ್ಕೆ ಶುರು ಆಗುತ್ತೆ. ಯಾಕೆ? ಇದಕ್ಕೆ ಕಾರಣ ಏನು ಅಂದರೆ ನಾವು ತಿನ್ನುವಂಥ ಆಹಾರದಲ್ಲಿ ಗ್ಲೂಕೋಸ್ ಇರುತ್ತೆ. ಈ ಗ್ಲೂಕೋಸ್ ಏನಾಗಬೇಕು, ಒಡಿಬೇಕು. ಇದು ಒಡೆದ್ರೆ ಮಾತ್ರ ನಮಗೆ ಎನರ್ಜಿ ಕ್ರಿಯೇಟ್ ಆಗುತ್ತೆ. ಅದು ನಾವು ಆಕ್ಸಿಡೇಷನ್ ಆಫ್ ಗ್ಲೂಕೋಸ್ ಅಂತ ಕರಿತೀವಿ. ಈ ಎನರ್ಜಿ ಯಾವಾಗಲೂ ಕೂಡ ATP ಫಾರ್ಮಲ್ಲಿ ಇರುತ್ತೆ. ಅದನ್ನು ನಾವು ಅಡಿನೋಸಿನ್ ಟ್ರೈಫಾಸ್ಫೇಟ್ ಅಂತ ಕರಿತೀವಿ. ಹಾಗಾಗಿ ಈ ATP production ಆಗಬೇಕು ಅಂದರೆ ನಮಗೆ ಮೋಸ್ಟ್ ಪ್ರಾಬಬಲ್ ಆಗಿ ವೈಟಮಿನ್ B6 ತುಂಬ ಇಂಪಾರ್ಟೆಂಟು. ಪಿರಿಡಾಕ್ಸಿನ್ ಇಲ್ಲ ಅಂದರೆ ATP production indirectly ಆಗೋದಿಲ್ಲ. ಹಾಗಾಗಿ ಅವ್ರಿಗೆ ತುಂಬಾ ಸುಸ್ತಾಗ್ತಾ ಇರುತ್ತೆ, ನರ ದೌರ್ಬಲ್ಯ ಒಂದವ್ರಿಗೆ ಸುಸ್ತು ಜಾಸ್ತಿ ಈ ಥರ, ಸರಿನಾ? ಹಾಗಾಗಿ ಇವ್ರು ಏನು ಮಾಡಬೇಕು ಅಂದರೆ ಈ ಟ್ಯೂಬರ್ಸ್ ಅಂತ ಬರುತ್ತೆ ನೋಡಿ, ಗೆಡ್ಡೆ ಗೆಣಸುಗಳು ಅಂತಂತ ಹೇಳ್ತೀವಿ ಅಲ್ವಾ? ಈ ಆಲೂಗಡ್ಡೆ ಆಗಿರ್ಬೋದು, ಸಿಹಿ ಗೆಣಸು ಆಗಿರ್ಬೋದು, ಮರುಗೆಣಸು ಆಗಿರ್ಬೋದು, ಅರ್ಥ ಆಯ್ತಲ್ಲ? ಬನಾನಾ, ಸೊ ಈ ಥರ ಫುಡ್ನ ನೀವು ಜಾಸ್ತಿ ತೊಗೊಂಡ್ರೆ ಏನಾಗುತ್ತೆ, ವೈಟಮಿನ್ B6 ನಿಮಗೆ ಜಾಸ್ತಿ ಸಿಗೋಕ್ಕೆ ಶುರು ಆಗುತ್ತೆ. ಮತ್ತು ಫಿಶ್ಶು, ಯಾರು ನಾನ್ ವೆಜ್ ಆದರೆ ನೀವು ಚಿಕನ್ಗಿಂತ ಜಾಸ್ತಿ ಫಿಶ್ನ ಯೂಸ್ ಮಾಡಿ. ನಾನು ಹೇಳಿದ್ನಲ್ಲ ನಿಮಗೆ, ಸಾಲ್ಮನ್ ಆಗಿರ್ಬೋದು, ಶೆಲ್ ಫಿಶ್ ಆಗಿರ್ಬೋದು, ಬಾಂಗ್ಡೆ, ಈ ಥರ ಮೆರೈನ್ ಫಿಶ್ ಅಂದರೆ ಕೆರೆ ಮೀನಿಗಿಂತ ನಿಮಗೆ ಸಮುದ್ರದ ಮೀನುಗಳು ಸಿಗುತ್ತೆ ಅಲ್ವಾ, ಆ ಮೀನುಗಳಲ್ಲಿ ಏನಿರುತ್ತೆ ನಿಮಗೆ vitamin B12 ಜಾಸ್ತಿ ಇರುತ್ತೆ ಮತ್ತು ವೈಟಮಿನ್ B6 ಕೂಡ ಜಾಸ್ತಿ ಇರುತ್ತೆ. ನೆಕ್ಸ್ಟ್ ತುಂಬ ಇಂಪಾರ್ಟೆಂಟ್ ವೈಟಮಿನ್ ಯಾವುದು ಅಂದರೆ ವೈಟಮಿನ್ ಇ. ನೋಡಿ, ಈ ವೈಟಮಿನ್ ಇಗೆ ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ ಇರುತ್ತೆ. ಇದ್ರ ಬಗ್ಗೆ ಸ್ವಲ್ಪ ಚೆನ್ನಾಗಿ ತಿಳ್ಕೊಳ್ಳಿ. ನಾವು ಅದಕ್ಕೆ ನಾನು ಆಲ್ರೆಡಿ ಒಂದು ಎರಡು ವಿಡಿಯೋ ಮಾಡಿದ್ದೀನಿ ಇದ್ರ ಬಗ್ಗೆ. ಆ್ಯಂಟಿ ಆಕ್ಸಿಡೆಂಟ್ ಫುಡ್ಡು ಮತ್ತು ಆ್ಯಂಟಿ ಇನ್ಫ್ಲಮೇಟರಿ ಫುಡ್ ಅಂತ ಎರಡು ಥರ ಫುಡ್ಡು. ಕೆಲವು ಫುಡ್ಡಲ್ಲಿ ಈ ಆ್ಯಂಟಿ ಆಕ್ಸಿಡೆಂಟು ಮತ್ತು ಆ್ಯಂಟಿ ಇನ್ಫ್ಲಮೇಷನ್ ಪ್ರಾಪರ್ಟಿ ತುಂಬ ಚೆನ್ನಾಗಿರುತ್ತೆ. ಇದು ತುಂಬ ಒಳ್ಳೇದು ನಮ್ಮ ಆರೋಗ್ಯಕ್ಕೆ. ಈ ಆ್ಯಂಟಿ ಆಕ್ಸಿಡೆಂಟ್ ಫುಡ್ ಅಂದರೆ ಏನು ಅಂದರೆ, ನಮ್ಮ ದೇಹದಲ್ಲಿ ಏನು ಆಮ್ಲಜನಕ ಅಂತ ನಾವು ಏನು ಹೇಳ್ತೀವಿ, ಆಕ್ಸಿಜನ್ ಇರುತ್ತೆ. ಒಂದೊಂದ್ಸರಿ ಏನು ಮಾಡುತ್ತೆ ಈ ಆಕ್ಸಿಜನ್ ಏನು ಮಾಡುತ್ತೆ, ನಮಗೆ ಫ್ರೀ ರ್ಯಾಡಿಕಲ್ಸ್ನ ರಿಲೀಸ್ ಮಾಡಿಬಿಡುತ್ತೆ. ಈ ಫ್ರೀ ರ್ಯಾಡಿಕಲ್ಸು ಒಂಥರ ಬುಲೆಟ್ ಇದ್ದಂಗೆ. ಇದು ಹೋಗ್ಬಿಟ್ಟು ನಮ್ಮ ಜೀವಕೋಶ ಏನಿರುತ್ತೆ, ನಮ್ಮ ಸೆಲ್ಸ್ ಏನಿರುತ್ತೆ, ಆ ಸೆಲ್ಸ್ನ ಏನು ಮಾಡುತ್ತೆ, ಡ್ಯಾಮೇಜ್ ಮಾಡುತ್ತೆ. ತೂತ ಮಾಡಿ ಏನು ಮಾಡುತ್ತೆ, ಸೆಲ್ಸ್ನ ಸಾಯಿಸ್ಬಿಡುತ್ತೆ. ಸೊ ಹಾಗಾಗಿ ಈ ನಿಮಗೆ ವೈಟಮಿನ್ ಇ ತಗೊಂಡ್ರೆ, ವೈಟಮಿನ್ ಇ ನಿಮ್ಮ ದೇಹದಲ್ಲಿ ಇತ್ತು ಅಂದರೆ ಏನು ಈ ಫ್ರೀ ರ್ಯಾಡಿಕಲ್ಸ್ ರಿಲೀಸ್ ಆಗುತ್ತೆ ಆಕ್ಸಿಜನ್ನಿಂದ, ಎಲ್ಲ ಫ್ರೀ ರ್ಯಾಡಿಕಲ್ಸ್ನ ಏನು ಮಾಡುತ್ತೆ, ನ್ಯೂಟ್ರಲೈಸ್ ಮಾಡುತ್ತೆ. ತುಂಬ ಇಂಪಾರ್ಟೆಂಟ್ ಇದು, ಐತಲ್ಲ. ಚಿಕ್ಕ ವಿಷಯ ಆದರೂ ಕೂಡ ತುಂಬ ಸೆನ್ಸಿಟಿವ್ ವಿಷಯ ಇದು. ಸೊ ಹಾಗಾಗಿ ನಿಮ್ಮ ದೇಹದಲ್ಲಿ ಯಾವುದೇ ಕಾರಣಕ್ಕೂ ಫ್ರೀ ರ್ಯಾಡಿಕಲ್ಸ್ ಜಾಸ್ತಿ ಆಗಬಾರ್ದು. ಜಾಸ್ತಿ ಆಯಿತು ಅಂದರೆ ಏನಂದರೆ ಎಲ್ಲ ಸೆಲ್ಸ್ ಅಂದರೆ ಎಲ್ಲ ಜೀವಕೋಶ ಏನಾಗುತ್ತೆ, ಸತ್ತೋಗ್ಬಿಡುತ್ತೆ. ನಿಮ್ಮ ದೇಹದಲ್ಲಿ ವೈಟಮಿನ್ ಇ ಯಥೇಚ್ಛವಾಗಿತ್ತು ಅಂದರೆ ನಿಮ್ಮ ದೇಹದಲ್ಲಿ ಇರೋ ಇಂಥ ಎಲ್ಲ ಜೀವಕೋಶದ ಹೆಲ್ತ್ ಅಂದರೆ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಆವಾಗ ನೀವೇನೇ ಫುಡ್ ತೊಗೊಂಡ್ರು ಕೂಡ ಕರೆಕ್ಟಾಗಿ ಡೈಜೆಷನ್ ಅಂದರೆ ಆಕ್ಸಿಡೇಷನ್ ಆಗುತ್ತೆ, ನಿಮಗೆ ಒಳ್ಳೆ ಎನರ್ಜಿ ಸಿಗುತ್ತೆ, ಲವಲವಿಕೆಯಿಂದ ಇರೋಕ್ಕೆ ಸಾಧ್ಯ ಆಗುತ್ತೆ. ನಮ್ಮ ಲೋಕಲಲ್ಲಿ ಅಂದರೆ ನೇಟಿವಲ್ಲಿ ಸಿಗುವಂಥ ಏನು ಗೋಡಂಬಿ ಆಗಿರ್ಬೋದು, ದ್ರಾಕ್ಷಿ ಆಗಿರ್ಬೋದು, ಇಲ್ಲ ಬಾದಾಮಿ ಆಗಿರ್ಬೋದು, ಕರೆಕ್ಟಾ, ಮತ್ತು ಕಡಲೆಕಾಯಿ ಬೀಜ ಆಗಿರ್ಬೋದು, ಮತ್ತು ತುಂಬ ಸೀಡ್ಸು ಸಾಕಷ್ಟು ಇಂಪಾರ್ಟೆಂಟು ಆಯಿತಾ. ವೈಟಮಿನ್ ಇ ಇರುತ್ತೆ ನಿಮಗೆ. ಈ ಅಗಸೆ ಬೀಜ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದ್ರ ಜೊತೆಗೆ ನೀವು ಸೂರ್ಯಕಾಂತಿ ಬೀಜ, ಸನ್ಫ್ಲವರ್ ಸೀಡು ಐತಲ್ಲ, ಇದನ್ನೆಲ್ಲನೂ ಕೂಡ ಚೆನ್ನಾಗಿ ನೆನೆ ಹಾಕ್ಬಿಟ್ಟು ಒಂದು ರಾತ್ರಿ ಆಯ್ತಲ್ಲ, ನಿಮಗೆ ಲೋಕಲಾಗಿ ಸಿಗುವಂಥದ್ದು ಈ ಎಲ್ಲ ಮತ್ತು ಸೀಡು ಮತ್ತು ನಟ್ಸ್ನ ದ್ರಾಕ್ಷಿ ಒಂದು ಸ್ವಲ್ಪ ಹಾಕಿ ಚೆನ್ನಾಗಿ ನೆನೆ ಹಾಕ್ಬಿಟ್ಟು, ಸೊ ರಾತ್ರಿ ನೆನೆ ಹಾಕಿ ಬೆಳಗ್ಗೆ ಅದ್ರದ್ದು ನೀರು ಬಿಟ್ಕೊಂಡಿರುತ್ತೆ, ಅದನ್ನು ಕುಡೀರಿ ಮತ್ತು ಅದನ್ನು ಚೆನ್ನಾಗಿ ತಿನ್ನಿ. ಕರೆಕ್ಟಾಗಿ ನಿಮ್ಗೆ ವೈಟಮಿನ್ ಇ ಅದ್ರ ಜೊತೆಗೆ ಸಾಕಷ್ಟು ವೈಟಮಿನ್ಸ್ ಏನಾಗುತ್ತೆ ನಿಮಗೆ ಕಾಂಪನ್ಸೇಟ್ ಆಗುತ್ತೆ. ನೆಕ್ಸ್ಟ್ ಬಂದು vitamin B1 ಆಯಿತಾ.
ಈ ವೈಟಮಿನ್ B1 ಕೂಡ ನಮಗೆ ತುಂಬ ಇಂಪಾರ್ಟೆಂಟ್. ಯಾಕೆ ಅಂದರೆ ನಾನು ನ್ಯೂರೋ ಟ್ರಾನ್ಸ್ಮಿಟರ್ಸ್ ಅಂತಂತ ಹೇಳಿದೆ ಅಲ್ವಾ, ಅದರಲ್ಲಿ ಮೇಜರ್ ನ್ಯೂರೋ ಟ್ರಾನ್ಸ್ಮಿಟರ್ ಯಾವುದು ಅಂದರೆ ಅಸಿಟೈಲ್ ಕೋಲೈನ್ ಅಂತಂತ ಬರುತ್ತೆ. ಈ ಅಸಿಟೈಲ್ ಕೋಲೈನೇ ಮೇಜರ್ ಏನಾಗುತ್ತೆ ಇನ್ಫಾರ್ಮೇಷನ್ನ ಕೊಡುವಂಥದ್ದು. ಇದು ಕರೆಕ್ಟಾಗಿ ಪ್ರೊಡಕ್ಷನ್ ಆಗಬೇಕು ಅಂದರೆ ನಮಗೆ ವೈಟಮಿನ್ B1 ಬೇಕಾಗುತ್ತೆ. ಈ ವೈಟಮಿನ್ B1 ಆಯಿತಾ ನಮಗೆ ಎಲ್ಲಿ ಸಿಗುತ್ತೆ ಅಂದರೆ ಸಾಮಾನ್ಯವಾಗಿ ಅನ್ಪಾಲಿಶ್ಡ್ ಗ್ರೇನ್ಸ್ ಅಂತ ಕರಿತೀವಿ. ಅಂದರೆ ಪಾಲಿಷ್ ಮಾಡ್ದಲ್ಲಿರುವಂಥ ಅಕ್ಕಿ, ಗೋಧಿನೂ ಅಷ್ಟೇ ನಾವು ಪಾಲಿಷ್ ಮಾಡಿಸ್ಬಾರ್ದು. ಯಾವುದೇ ಬೇಳೆಕಾಳುಗಳನ್ನ ನಾವು ಪಾಲಿಷ್ ಮಾಡಿಸ್ಬಾರ್ದು, ಅರ್ಥ ಆಯ್ತಲ್ಲ. ಮತ್ತು ನವಣೆಯಲ್ಲಿ ನಿಮಗೆ ವೈಟಮಿನ್ B1 ಜಾಸ್ತಿ ಸಿಗುತ್ತೆ. ಮತ್ತು ಏನು ನಾವು ನವಧಾನ್ಯ ಸಿರಿಧಾನ್ಯ ಅಂತ ಕರಿತೀವಿ. ಹಾಗಾಗಿ ನಾರ್ತ್ ಕರ್ನಾಟಕದಲ್ಲಿ ಇರುವಂಥ ಜನಗಳು ಬಲಿಷ್ಠವಾಗಿರ್ತಾರೆ, ಆಯಿತಾ. ಯಾಕೆ ಅಂದರೆ ಅವ್ರಿಗೆ ವೈಟಮಿನ್ಸ್ ಚೆನ್ನಾಗಿ ಸಿಗುತ್ತೆ. ಈ ನವಧಾನ್ಯದಲ್ಲೂ ಕೂಡ ಏನಾಗುತ್ತೆ, ನಮಗೆ ಸಾಕಷ್ಟು ವೈಟಮಿನ್ B1 ಸಿಗುತ್ತೆ. ಈ ವೈಟಮಿನ್ B1 ನಿಮಗೆ ನಿಮ್ಮ ದೇಹದಲ್ಲಿ ಏನಾದರೂ ಚೆನ್ನಾಗಿ ಸಿಕ್ಕಿದ್ರೆ ನಮಗೆ ಅಸಿಟೈಲ್ ಕೋಲೈನ್ ಅನ್ನೋ ನ್ಯೂರೋ ಟ್ರಾನ್ಸ್ಮಿಟರ್ ಯಥೇಚ್ಛವಾಗಿ ಉತ್ಪತ್ತಿ ಆಗುತ್ತೆ, ಕರೆಕ್ಟಾಗಿ ಇನ್ಫಾರ್ಮೇಷನ್ ಕೊಡುತ್ತೆ. ಹಾಗಾಗಿ ನಮಗೆ ಈ ಕೈ ಕಾಲುಗಳಿಗೆ ಯಾವುದೇ ಥರ ಪ್ರಾಬ್ಲಮ್ಸ್ ಬರಲ್ಲ. ಸೊ ಆರನೇ ವೈಟಮಿನ್ ಯಾವುದು ಅಂದರೆ ವೈಟಮಿನ್ C, correct ಅಲ್ವಾ. ಇದು ಕೂಡ ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ ಇರುವಂಥ ವೈಟಮಿನ್. ಇದು ನಮಗೆ ತುಂಬ ಇಂಪಾರ್ಟೆಂಟು. ಯಾಕೆ ಅಂದರೆ ಬೇರೆ ಬೇರೆ ಎಲ್ಲ ಫಂಕ್ಷನ್ ಮಾಡುತ್ತಿದ್ದು, ಸರಿನಾ. ನಮ್ಮ ನರಕ್ಕೆ ಸ್ಟ್ರೆಂತ್ ಕೊಡೋದಲ್ಲದೆ ನಮ್ಮ ಏನೋ ನ್ಯೂರೋ ಟ್ರಾನ್ಸ್ಮಿಟರ್ಸ್ ಪ್ರೊಡಕ್ಷನ್ ಮಾಡೋಕ್ಕೆ ಹೆಲ್ಪ್ ಮಾಡ್ದಲ್ಲೇ ಬೇರೆ ಬೇರೆ ಕೆಲಸಗಳಲ್ಲೂ ಕೂಡ ಈ ವೈಟಮಿನ್ C ತುಂಬ ಇಂಪಾರ್ಟೆಂಟು. ಸ್ಕರ್ವಿ ಅಂತ ಕರಿತೀವಿ ನಾವು, ಸ್ಕರ್ವಿ ಡಿಸೀಸ್. ಸಾಮಾನ್ಯವಾಗಿ ಯಾರಾದರೂ ಈ ಸೀಬೆಕಾಯಿ ಇಲ್ಲಾಂದರೆ ಆ್ಯಪಲ್ನ ಸ್ವಲ್ಪ ಗಟ್ಟಿಯಾಗಿರುವಂಥ ಪದಾರ್ಥನ ಕಚ್ಚಿದ ತಕ್ಷಣ ಈ ದವಡೆಗಳಲ್ಲಿ ರಕ್ತ ಬರೋಕ್ಕೆ ಶುರು ಆಗುತ್ತೆ ಅವ್ರಿಗೆ. ಅದನ್ನು ನಾವು ಸ್ಕರ್ವಿ. ಅದು ಯಾಕೆ ಅಂದರೆ ವೈಟಮಿನ್ C ಡಿಫಿಷಿಯೆಂಟಿಂದ ಬರುವಂಥ ಕಾಯಿಲೆ ಅದು, ಸರಿನಾ. ಗಮ್ಸ್ಗಳಿಗೆ ಸ್ಟ್ರೆಂತ್ ಇರಲ್ಲ, ಬ್ಲೀಡ್ ಆಗ್ತಾ ಇರುತ್ತೆ. ಏನಾದ್ರು ಸ್ವಲ್ಪ ಡ್ಯಾಮೇಜ್, ಸ್ವಲ್ಪ ಉಗುರು ತೆಗೆದ್ರೆ ಸಾಕು ರಕ್ತ ಬರೋಕ್ಕೆ ಶುರು ಆಗುತ್ತೆ. ಅದನ್ನು ಸ್ಕರ್ವಿ, ಅವ್ರಿಗೆ ವೈಟಮಿನ್ C ಕಡಿಮೆ ಇರುತ್ತೆ. ವೈಟಮಿನ್ C ನಮಗೆ ಎಲ್ಲಿ ಸಿಗುತ್ತೆ ಅಂದರೆ ಸಿಟ್ರಸ್ ಫ್ರೂಟು. ಸಿಟ್ರಸ್ ಅಂದರೆ ಹುಳಿ ಅಂತ ಅರ್ಥ. ಸಾಮಾನ್ಯವಾಗಿ ನಿಂಬೆಹಣ್ಣಲ್ಲಿ, ಎಳ್ಳಿಕಾಯಿ, ಮೋಸಂಬಿ, ಕಿತ್ಲೆಹಣ್ಣು, ದ್ರಾಕ್ಷಿ, ಸ್ಟ್ರಾಬೆರೀಸು ಇಂಥ ಕಡೆ ಎಲ್ಲ ನಿಮ್ಗೆ ಏನಾಗುತ್ತೆ, ತಿನ್ನಬೇಕು, ನಾವು ಹುಳಿ ಪದಾರ್ಥ ತಿನ್ನಬೇಕಾಗುತ್ತೆ, ಸರಿನಾ. ಇಂಥವನ್ನ ನೀವು ಜಾಸ್ತಿ ತಗೊಂಡ್ರೆ ವೈಟಮಿನ್ C ಕಾಂಪನ್ಸೇಟ್ ಆಗುತ್ತೆ, ಕರೆಕ್ಟ್ ಅಲ್ವಾ. ನಮ್ಮ ನರ ದೌರ್ಬಲ್ಯ ಮತ್ತು ಶಕ್ತಿ ಉತ್ಪಾದನೆ ಆಗೋದಕ್ಕೆ ಇನ್ನೊಂದು ತುಂಬ ಇಂಪಾರ್ಟೆಂಟ್ ವೈಟಮಿನ್ ಯಾವುದು ಅಂದರೆ ವೈಟಮಿನ್ C. ದೊಣ್ಣೆ ಮೆಣಸಿನ್ಕಾಯಿ ಪಲ್ಯ ಮಾಡ್ಕೊತೀನಿ, ಅದು ತುಂಬ ಇಂಪಾರ್ಟೆಂಟ್. ಅದರಲ್ಲೂ ಕೂಡ ವೈಟಮಿನ್ C ಯಥೇಚ್ಛವಾಗಿ ನಿಮಗೆ ಸಿಗುತ್ತೆ. ಸೊ ಹಾಗಾಗಿ ಇಷ್ಟು important vitamins, vitamin B12, vitamin B6, vitamin B1, vitamin E, ಕರೆಕ್ಟಾ? vitamin c, ಈ 6 ವೈಟಮಿನ್ಸು ಕೂಡ ನಮಗೆ ತುಂಬ ಇಂಪಾರ್ಟೆಂಟು. ಇದನ್ನೇ ನಾವು ಸೂಪರ್ ವೈಟಮಿನ್ಸ್ ಅಂತ ಕರಿತೀವಿ. ಅರ್ಥ ಆಯ್ತಲ್ಲ? ಇಷ್ಟು ಹೇಳ್ತಾ ನಾನು ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಇದ್ರ ಜೊತೆಗೆ ಮೆಡಿಕಲ್ ನಾಲೆಡ್ಜು ಕೊಡೋದ್ರ ಜೊತೆಗೆ ನಾನು ಬೇರೆ ಬೇರೆ, ಕರೆಕ್ಟ್ ಅಲ್ವಾ? ಸೊ ಬೇರೆ ಬೇರೆ ಇನ್ಫಾರ್ಮೇಷನ್ನು ಅಪಾರ್ಟ್ ಫ್ರಮ್ ಮೆಡಿಕಲ್ ಬಿಟ್ಟು ಬೇರೆ ಬೇರೆನೂ ಕೂಡ ಕಂಟೆಂಟು ನಿಮಗೆ ಮಾಡಬೇಕು ಅಂತ ಆಸೆ. ನಾನು ವೀಡಿಯೋಸು ಲೇಟ್ ಮಾಡ್ತಿರೋದಕ್ಕೆ ಕ್ಷಮೆ ಇರಲಿ, because ಸ್ವಲ್ಪ ಟೈಮ್ ಶಾರ್ಟೇಜ್ ಇದೆ. ಈಗಲೂ ಕೂಡ ವೀಡಿಯೋ ಮಾಡ್ತಾ ಇದ್ದೀನಿ, ಅದು ರಾತ್ರಿ ಮಾಡಿ ನಿಮಗೆ ಅರ್ಥ ಆಯ್ತಲ್ಲ. ಸೊ ಈಗ ರಾತ್ರಿನೇ 11:30 12 ಗಂಟೆ ರಾತ್ರಿ ನಾನು ನಿಮಗೆ ವೀಡಿಯೋ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ಟೈಮ್ ಶಾರ್ಟೇಜ್ ಇರೋದ್ರಿಂದ ಅಡ್ಜಸ್ಟ್ ಮಾಡ್ಕೊಳ್ಳಿ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ನಿಮ್ಮ ಹಿತೈಷಿಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ಇಂಪಾರ್ಟೆಂಟ್ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you so much.